Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನಿವತ್ತು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. ಈಸಿಯಾಗಿ ಮನೆಯಲ್ಲಿ ragi rotti ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ ಅಂತ ನೀವು ಅನ್ಕೋಬೋದು. ಇದು ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ಬಹಳನೇ ಒಳ್ಳೆಯದು. ಹಾಗಾಗಿ ಹೊಸ ರೀತಿಯಲ್ಲಿ ನಾನು ragi rotti ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರಾಗಿ ರೊಟ್ಟಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಚಿಲ್ಲಿ ಫ್ಲೇಕ್ಸ್ ತೊಗೊಂಡಿದ್ದೀನಿ, ಅಜ್ವಾನ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೋಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಕ್ಯಾರೆಟನ್ನು ತೊಗೊಂಡಿದ್ದೀನಿ ಮತ್ತು ಸಬ್ಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸಿ ಮಾಡೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಒಂದು ಎರಡು ರೊಟ್ಟಿ ತಿನ್ನೋರು ಮೂರು ನಾಲ್ಕು ರೊಟ್ಟಿ ತಿಂತಾರೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ ನಾನು. ನಮ್ಮನೆಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಗೆ ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಬೇಕಂದರೆ ಕಡಿಮೆ ಕೂಡ ಮಾಡ್ಕೋಬೋದು ಅಥವಾ ಡಬಲ್ ಕೂಡ ಮಾಡ್ಕೋಬೋದು. ಮತ್ತು ಇದಕ್ಕೆ ನಾನು ಸ್ವಲ್ಪ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ. ಅಂದರೆ ಬಿಸಿ ನೀರು ಕಾಯೋದಕ್ಕೆ, ಅಂದರೆ ತಣ್ಣೀರನ್ನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಈಗ ಕಾಯ್ತಾ ಇದೆ ನೋಡಿ. ಸ್ವಲ್ಪ ಹಸಿಟ್ಟನ್ನು ಹಾಕಿದ್ದೆ, ಉಕ್ಕು ಬರಬೇಕಲ್ವಾ, ಅದು ಹಸಿಟ್ಟು ಹಾಕಲಿಲ್ಲ ಅಂದರೆ ಮರಳೋದು ಗೊತ್ತಾಗಲ್ಲ ಅಂತ ಒಂದು ಚಿಟಿಕೆಯಷ್ಟು ರಾಗಿ ಹಿಟ್ಟು ಹಾಕಿದೆ. ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಈರುಳ್ಳಿ ಪ್ರತಿಯೊಂದೂ, ಅಜ್ವಾನ, ಚಿಲ್ಲಿ ಫ್ಲೇಕ್ಸ್ ಪ್ರತಿಯೊಂದೂ ಇದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲ ಅಂದರೆ ಇದನ್ನೇನು ಬೇಯಿಸೋದು ಬೇಕಾಗಿಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ. ನೀರು ಮಾತ್ರ ನಮ್ಗಷ್ಟೇ ಕುದಿ ಬರಬೇಕಾಗಿರೋದು, ಬೇರೆ ಯಾವುದನ್ನು ನಾವು ಬೇಯಿಸೋವಂಥ ಅವಶ್ಯಕತೆ ಇಲ್ಲ. ನೀರು ಕುದಿ ಬರಬೇಕು, ಅದಕ್ಕಾಗಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮ್ಮ ಎಷ್ಟು ಕ್ವಾಂಟಿಟಿ ಮಾಡ್ಕೊಂಡಿರ್ತೀರ ಆ ಕ್ವಾಂಟಿಟಿಗೆ ತಕ್ಕನಂಗೆ ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಇದಕ್ಕೆ ನೀವು ಒಂದು ಲೋಟ ನೀರು ಹಾಕ್ಕೊಂಡಿದ್ರಿ ಅಲ್ವಾ, ಇದೆಲ್ಲ ಸಾಮಗ್ರಿಗಳನ್ನು ಈಗ ಸೇರಿಸಿದ್ದೀರಾ. ಒಂದು ಬಟ್ಲು ರಾಗಿ ಹಸಿಟ್ಟನ್ನು ಹಾಕ್ಕೊತಾ ಇದ್ದೀನಿ ನಾನು. ಮತ್ತು ಇದಕ್ಕೆ ಅರ್ಧ ಬಟ್ಲು ಅಕ್ಕಿ ಹಿಟ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ ನೋಡಿ. ಅರ್ಧ ಬಟ್ಟಲು ಅಕ್ಕಿ ಹಿಟ್ಟು ಹಾಕೋತಿದ್ದೀನಿ. ಅಕ್ಕಿ ಹಿಟ್ಟು ಬದಲಿಗೆ ನೀವು ಗೋಧಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಏನೂ ಬೇಡ ಅಂತಲೂ ಸ್ಕಿಪ್ ಮಾಡ್ಕೋಬೋದು. ಫುಲ್ಲು ರಾಗಿ ಹಿಟ್ಟನ್ನೇ ತೊಗೊಂಡಾಗ ಏನಾಗುತ್ತೆ ಅಂದರೆ, ಈಗ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಫುಲ್ಲು ರಾಗಿ ಹಿಟ್ಟೇ ತೊಗೊಂಡ್ರೆ ತುಂಬ ಕಪ್ಪಗೆ ಬರುತ್ತೆ, ಮಕ್ಕಳು ಕೂಡ ತಿನ್ನೋದಕ್ಕೆ ಇಷ್ಟಪಡಲ್ಲ, ಅಥವಾ ಬಾಕ್ಸಿಗೆ ತೊಗೊಂಡು ಹೋದಾಗ ಅವ್ರಿಗೆ ಮುಜುಗರ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಕೆಲವೊಬ್ರು ಮುಜುಗರ ಪಟ್ಕೊತಾರಲ್ವ, ಅದಕ್ಕಾಗಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಂತ ಅಷ್ಟೇ. ಗ್ಯಾಸನ್ನು ಆಫ್ ಮಾಡಿಬಿಡ್ಬೇಕು. ಹಸಿಟ್ಟು ಹಾಕೋತಿದ್ದಾಗೇನೆ ನಾವು ಅಕ್ಕಿ ಹಿಟ್ಟು ರಾಗಿ ಹಿಟ್ಟನ್ನು ಹಾಕೋತಿದ್ದಾಗೇನೆ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ಬೇಕು. ಆಫ್ ಮಾಡಿ ಈ ರೀತಿಯಾಗಿ ತಿರುಗಿಸ್ಕೋಬೇಕು. ಎಲ್ಲೂ ತಳನೂ ಹಿಡಿಯಲ್ಲ ಮತ್ತು ಅಂಟು ಕೂಡ ಆಗಲ್ಲ ನೋಡಿ. ಕಂಪ್ಲೀಟಾಗಿ ಆಗಿದೆ, ತಣ್ಣಗೆ ಕೂಡ ಆಗಿದೆ. ಈಗ ಒಂದು ಬಟರ್ ಪೇಪರು ಅಥವಾ ಒಂದು ಕವರ್ ಮೇಲೂ ಕೂಡ ನೀವು ಈ ರೀತಿಯಾಗಿ ಆಯಿಲ್ ಹಾಕ್ಕೊಂಡು ತಟ್ಕೋಬೋದು, ಅಥವಾ ಪ್ರೆಸ್ಸಿಂದನೂ ಕೂಡ ಮಾಡ್ಕೋಬೋದು. ನಾನು ಇಲ್ಲಿ ತಟ್ತಾ ಇದ್ದೀನಿ, ತಟ್ಟಿ ಮಾಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ. ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.
ಮುಂಚೆನೇ ಆಲ್ರೆಡಿ ನಾನು ತವಾ ಕಾಯೋದಕ್ಕೆ ಇಟ್ಟಿದ್ದೆ, ಕಾಯಕ್ಕಿಟ್ಟಿದ್ದೆ. ಅಲ್ಲಿ ರೊಟ್ಟಿ ಕೂಡ ಬೇಯ್ತಾ ಇದೆ. ಮತ್ತು ಈಗ ಇನ್ನೊಂದು ರೊಟ್ಟಿನ ನಾನು ತಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಂಪ್ಲೀಟಾಗಿ ಬೇಯಬೇಕು. ಒಂದು ಸೈಡ್ ಚೆನ್ನಾಗಿ ಬೆನ್ ಬೇಯೋವರೆಗೂ ವೆಯ್ಟ್ ಮಾಡಿ. ಅಷ್ಟರಲ್ಲಿ ಇಲ್ಲಿ ರೊಟ್ಟಿ ಬೇ ಇನ್ನೊಂದು ಸೈಡ್ ತಟ್ಕೋಬೋದು. ಈಗ ರೊಟ್ಟಿನ ತಿರುಗಿಸ್ಕೊಳ್ಳಿ. ಮತ್ತೊಂದು ಸೈಡು ಕೂಡ ಬೇಯೋದಕ್ಕೆ ಟೈಮ್ ಕೊಡಿ. ಬೇಗನೆ ಆಗತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ರೊಟ್ಟಿನ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ರೊಟ್ಟಿ, ತುಂಬಾ ಮೆತ್ತಗಿರುತ್ತೆ. ಇನ್ನೊಂದು ರೊಟ್ಟಿನೂ ಕೂಡ ನಾನು ತಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ. ದಯವಿಟ್ಟು ಆ್ಯಡ್ಸ್ ಬರುತ್ತೆ ನನ್ನ ಚಾನಲಲ್ಲಿ, ಅಡ್ವರ್ಟೈಸನ್ನು ಸ್ಕಿಪ್ ಮಾಡ್ದೇ ನೋಡಿ, ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ದಯವಿಟ್ಟು ಸ್ಕಿಪ್ ಮಾಡಿ ನೋಡಬೇಡಿ. ನಾವು ಎಷ್ಟು ಶ್ರಮಪಟ್ಟು ಮಾಡಿರ್ತೀವಲ್ವ, ಆ ಶ್ರಮ ನಿಮಗೋಸ್ಕರ. ದಯವಿಟ್ಟು ಸ್ಕಿಪ್ ಮಾಡ್ದೇ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಹಾಗೆ ಒಂದು ಕಮೆಂಟ್ ಕೊಡಿ. ನಿಮ್ಮ ಕಮೆಂಟು ನಮಗೆ ಅತ್ಯಮೂಲ್ಯ ಆಗಿರುತ್ತೆ. ಯಾಕೆಂದರೆ ನೀವು ಕೊಡೋ ಕಮೆಂಟು ನಮಗೆ ಭಾಳನೇ ಖುಷಿ ಕೊಡುತ್ತೆ, ನಿಮ್ಮ ಪರಿಚಯ ನಮಗಾಗುತ್ತೆ. ಆ ಕಾರಣಕ್ಕೋಸ್ಕರ ನೋಡಿ, ಆ ರೊಟ್ಟಿ ಕೂಡ ಕಂಪ್ಲೀಟಾಗಿ ಬೆಂದಿದೆ. ಈಗ ನಾನು ರೊಟ್ಟಿ ಮಾಡಿದ್ಮೇಲೆ ರೊಟ್ಟಿಗೆ ಕಾಂಬಿನೇಷನ್ ಹೇಳಿ uhellu chatni ಅಲ್ವಾ, uhellu chatni ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಅಂದರೆ ಮಂಡ್ಯ ಸೈಡು ನಾವು ಹೇಗೆ uhellu chatni ಮಾಡ್ತೀವಿ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಉಚ್ಚಳನ್ನ ತೊಗೊಂಡಿದ್ದೀನಿ ನಾನಿಲ್ಲಿ, ಇಬ್ರಿಗಾಗೋಷ್ಟನ್ನು ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಉಚ್ಚಳನ್ನ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ, ಬೇಗ ಹೈ ಫ್ಲೇಮಲ್ಲಿ ಇಟ್ಕೊಂತು ಅಂತ ಅಂದರೆ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಟರೂ ನಡೆಯುತ್ತೆ, ಬೇಗನೆ ಆಗುತ್ತೆ. ಸ್ವಲ್ಪನೇ ಹಾಕಿರೋದ್ರಿಂದ ಬೇಗ ಆಗ್ಬಿಡುತ್ತೆ. ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಚಿಟ ಚಿಟ ಅಂತ ಸಿಡಿತಾ ಇರುತ್ತೆ. ಆವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡಿ. ನೋಡಿ, ಆಫ್ ಮಾಡ್ಕೊಂಡಿದ್ದೀನಿ. ಈಗ ತಣ್ಣಗೆ ಕೂಡ ಆಗಿದೆ. ಇದಕ್ಕೆ ನಾನು ಸ್ವಲ್ಪ
ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೀವು ಯಾವ್ದು ಬೇಕೋ ಅದನ್ನು ಹಾಕ್ಕೋಬೋದು. ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನು ಎರಡೇ ಎರಡು ಹೆಸಳು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಜೀರಿಗೆ ಮೆಣಸನ್ನ ಕೂಡ ಹಾಕ್ಕೊತಾ ಇದ್ದೀನಿ.
ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೆ ನಾವು ಹುರ್ಕೊಂಡಿರ್ತಕ್ಕಂಥ ಹುಚ್ಚೆಳ್ಳನ್ನು ಸೇರಿಸ್ಕೊತಾ ಇದ್ದೀನಿ. ತಣ್ಣಗಾಗಿದೆ ಈಗ ಆಲ್ರೆಡಿ ಅದು. ಮತ್ತು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಅಥವಾ ಕೊಬ್ಬರಿ ಪೌಡರ್ನು ಹಾಕ್ಕೋಬೋದು. ನಾನಿಲ್ಲಿ ತೆಂಗಿನ ತುರಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊತಾ ಇದ್ದೀನಿ.
ಈಗ ಇದನ್ನು ಸ್ವಲ್ಪ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ನಾನು ಬೆಲ್ಲನ ಸೇರಿಸ್ಕೊಂಡು ಮತ್ತೆ ರುಬ್ಕೊತಾ ಇದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಖಾರ ಖಾರ, ಹುಳಿ ಹುಳಿ, ಸಿಹಿ ಸಿಹಿ ಎರಡೂ ಇರುತ್ತೆ. ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕು, ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ ನೋಡಿ. ರೊಟ್ಟಿ ರೆಡಿಯಾಗಿದೆ, ಚಟ್ನಿ ಕೂಡ ರೆಡಿಯಾಗಿದೆ. ಬಿಸಿ ಬಿಸಿ ರೊಟ್ಟಿ ಬೆಣ್ಣೆ ಜೊತೆ ಮೊಸರು ಜೊತೆನಲ್ಲೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಮೆತ್ತಗಿದೆ ನೋಡಿ ರೊಟ್ಟಿ. ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ಖಂಡಿತ ತಿಂತಾರೆ. ತುಂಬ ರುಚಿ ರುಚಿಯಾದ ragi rotti ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಅದ್ಭುತವಾಗಿರುತ್ತೆ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.